ಓವರ್ ನೈಟ್ ಕಿಶೋರ್ ಕುಮಾರ್ ಅವರು ನಾಳೆ ಬೆಳಿಗ್ಗೆ ಅಭ್ಯರ್ಥಿ ಅಂತ ಘೋಷಣೆ ಆಯಿತು.
ಒಬ್ಬ ಕೃಷಿಕನ ಮಗ, ಜನಸಂಘದಿಂದ ತುಂಬ ಸಮಯ ಕೆಲಸ ಮಾಡಿದರು ನನ್ನ ತಂದೆ. ಅವರ ಮನಸ್ಸಲ್ಲಿ ಕೂಡ ಇದ್ದದಂತೆ ಪಕ್ಷ ಅಂದರೆ ತಾಯಿ ಥರ ಕೆಲಸ ಮಾಡಿದವರು.
ಕಾಂಗ್ರೆಸ್ ಅನ್ನು ಆಯ್ಕೆ ಮಾಡಿಕೊಂಡ್ರು, ಇನ್ನೊಬ್ಬರು ಕಳೆದ ಚುನಾವಣೆಯಲ್ಲಿ ಪಕ್ಷೇತರಾಗಿ ನಿಂತರು. ಆದರೆ ತಮಗೆ ಎಲ್ಲೂ ಅನಿಸ್ಲಿಲ್ವಾ, ಪಾರ್ಟಿಯನ್ನು ಬಿಟ್ಟು ನಾನು ಹೋಗಬೇಕು, ನನಗೆ ಸಾಕಾಯಿತು ಈ ಪಾರ್ಟಿ, ಇಷ್ಟು ಕೆಲಸ ಮಾಡಿದ್ದೇನೆ, ಇಷ್ಟು ದುಡಿದಿದ್ದೇನೆ, ನನಗೆ ಟಿಕೆಟ್ ಸಿಗಲಿಲ್ಲ.
ಪಕ್ಷದ ಯುವ ಮೋರ್ಚಾದ ಜವಾಬ್ದಾರಿ ಇರಬೇಕಾದ್ರೆ ಅಥವಾ ಸಂಘಟನೆ ಜವಾಬ್ದಾರಿ ಇರಬೇಕಾದ್ರೆ ಪಕ್ಷ ಇದ್ದರೆ ಮಾತ್ರ ಕಿಶೋರ್ ಕುಮಾರ್ ಪುತ್ತೂರು, ಪಕ್ಷ ಇದ್ದರೆ ಮಾತ್ರ ಕಿಶೋರ್, ಇಲ್ಲಾಂದರೆ ನಾನು ಏನೂ ಅಲ್ಲ, ನಗಣ್ಯ, ಶೂನ್ಯ. ಇಲ್ಲಿ ಪಕ್ಷಕ್ಕಿಂತ ನಾನು ವ್ಯಕ್ತಿ ದೊಡ್ಡದು ಅಲ್ವೇ ಅಲ್ಲ. ಆ ತಾವರೆ ಆ ಚಿತ್ರವನ್ನು ನೋಡಿದಾಗ ದೇವರು ಕಾಣ್ತದೆ.
ಎಲ್ಲ ಒಂದು ಕಡೆ ಎಲ್ಲ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು ಆರ್ ಎಸ್ ಎಸ್ನ ಹಿರಿಯರ ಕೃಪಾ ಕಟಾಕ್ಷ ಕಿಶೋರ್ ಅವರ ಮೇಲೆ ಹಿಂದಿನಿಂದಲೂ ಇದೆ.
ರಾಜಕೀಯ ಕ್ಷೇತ್ರ ಸಂಘ ಯಾವುದೇ ರೀತಿ ತಲೆ ಹಾಕೋದಿಲ್ಲ. ಸಂಘಟನೆಯ ಕೆಲ ಕಾರ್ಯಕರ್ತರಿಗೆ ಕಷ್ಟ ಆದಾಗ ಅವರ ಜೊತೆ ನಿಂತ್ಕೊಂಡು ಕೆಲಸ ಮಾಡಬೇಕನ್ನುವಂಥ ತುಂಬ ಇಚ್ಛಾಶಕ್ತಿ ಮಾತ್ರ ಉಂಟು. ಬಟ್ ನಿತ್ಯ ನಿರಂತರ ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯಕರ್ತರ ಜೊತೆ ಸಮಸ್ಯೆಗೆ ನಾನು ಸ್ಪಂದಿಸ್ತೇನೆ.
ನಮಸ್ತೆ ವೀಕ್ಷಕರೇ, ಸ್ಥಳೀಯ ಸಂಸ್ಥೆಗಳಿಗೆ ನಡೆಯುವಂತಹ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಪುತ್ತೂರಿನ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರನ್ನ ಬಿಜೆಪಿ ಕಣಕ್ಕಿಳಿಸಿದೆ. ಹಾಗಾದರೆ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ಏನು ಹೇಳ್ತಾರೆ, ಈ ಚುನಾವಣೆಯನ್ನು ಅವರು ಎಷ್ಟು ಸವಾಲಾಗಿ ಸ್ವೀಕರಿಸಿದ್ದಾರೆ, ಬನ್ನಿ ಅವರನ್ನು ಮಾತಾಡಿಸ್ಕೊಂಡು. ಎಸ್, ನಮ್ಮ ಜೊತೆಗೆ ಇದಾಗ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ತಮ್ಮ ಆಯ್ಕೆ ಓವರ್ ನೈಟ್ ಕಿಶೋರ್ ಕುಮಾರ್ ಅವರು ನಾಳೆ ಬೆಳಿಗ್ಗೆ ಅಭ್ಯರ್ಥಿ ಅಂತ ಘೋಷಣೆ ಆಯಿತು. ಸೊ ಏನು ಅನಿಸ್ತಾ ಇತ್ತು?
ಪಕ್ಷ ತುಂಬ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದೆ. ತುಂಬ ಜನ ಆಕಾಂಕ್ಷಿಗಳಿದ್ರು, ಅರ್ಹತೆ ಇದ್ದವರು ತುಂಬ ಜನ ಇದ್ದರು. ಆದರೆ ಪಕ್ಷ ಒಂದು ಕಾರ್ಯಕರ್ತನನ್ನು ಈ ಸಲ ಸೆಲೆಕ್ಟ್ ಮಾಡಿದೆ. ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣನವರು, ರಾಷ್ಟ್ರೀಯ ನಾಯಕರು ಜೆ ಪಿ ನಡ್ಡಾಜಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ಅಮಿತ್ ಶಾಜಿ ಇರ್ಬೋದು, ನರೇಂದ್ರ ಮೋದಿಜಿ ಇರ್ಬೋದು, ಈ ರಾಜ್ಯದ ಕೋರ್ ಕಮಿಟಿಯೆಲ್ಲ ಸದಸ್ಯರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಅವರು ಇರ್ಬೋದು, ಸಿ ಟಿ ರವಿ ಇರ್ಬೋದು, ಇವರೆಲ್ಲ ಸೇರಿಕೊಂಡು ಒಂದು ಕಾರ್ಯಕರ್ತ ಮತ್ತು ಸಣ್ಣ ಕುಟುಂಬದಿಂದ ಬಂದವ, ಇಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಅದನ್ನು ಈ ಸಲ ನನ್ನ ನನ್ನ ಆಯ್ಕೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾತ್ರ ಪಾರ್ಟಿ ವಿತ್ ಡಿಫ್ರೆನ್ಸ್, ಬೇರೆ ಪಕ್ಷಕ್ಕಿಂತ ಡಿಫ್ರೆನ್ಸ್ ಆಗಿ ಅಂತ ತೋರಿಸಿಕೊಟ್ಟಿದ್ದಾರೆ. ಹೇಗೆ ಅಂದರೆ, ಒಬ್ಬ ಕೃಷಿಕನ ಮಗ, ಜನಸಂಘದಿಂದ ತುಂಬ ಸಮಯ ಕೆಲಸ ಮಾಡಿದರು ನನ್ನ ತಂದೆ. ಅವರ ಮನಸ್ಸಲ್ಲಿ ಕೂಡ ಇದ್ದದಂತೆ ಪಕ್ಷ ಅಂದರೆ ತಾಯಿ ಥರ ಕೆಲಸ ಮಾಡಿದರು ಅವರು, ಸಂಘ ಅಂದರೆ ಒಂದು ಮಾತೃ ಸ್ಥಾನದಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದರು. ಆ ಎಲ್ಲವನ್ನು ನಾನು ಕೂಡ ನನ್ನ ಮೈಗೂಡಿಸ್ಕೊಂಡು ಬಂದಿದ್ದೇನೆ. ಅದಕ್ಕೆ ಹಿರಿಯರು ಆಶೀರ್ವಾದ ಮಾಡಿದ್ದಾರೆ. ಆ ಹಿರಿಯರ ಅಪೇಕ್ಷೆಗೆ ತಕ್ಕಂತೆ ಕೆಲಸ ಮಾಡಿ ಈ ಪಕ್ಷದ ಬೆಳವಣಿಗೆ, ಪಕ್ಷದ ಸಂಘಟನೆ, ಅದರ ಜೊತೆಗೆ ಕಾರ್ಯಕರ್ತರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತು ಕೆಲಸ ಮಾಡಬೇಕಂತ ತುಂಬ ತುಂಬ ಉತ್ಸಾಹ ಉಂಟು. ಅದಕ್ಕೋಸ್ಕರ ಆ ದೇವರು ಇವತ್ತು ಹೇಗಿದ್ದಾನೆ ಅದೇ ಥರ ಮುಂದಕ್ಕೆ ಪಕ್ಷ ಸಂಘಟನೆಗೆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ನನ್ನ ಮುಖಾಂತರ ಆಗಲಿ ಅಂತ ಪ್ರಾರ್ಥನೆ ನಂದು.
ಎಸ್, ಎಲ್ಲ ಒಂದು ಕಡೆ ಅನೇಕ ಬಾರಿ ಈ ಹಿಂದೆ ತುಂಬ ವರ್ಷಗಳಿಂದ, ಈಗ ನಾವು ಕೂಡ ಮಾಧ್ಯಮ ಕ್ಷೇತ್ರ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಸಂದರ್ಭಗಳಲ್ಲಿ ಪುತ್ತೂರಿನ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿಗೆ, ವಿಧಾನಸಭೆಗೆ ತಮ್ಮ ಹೆಸರುಗಳು ಕೇಳಿ ಬರ್ತಾ ಇತ್ತು.
ಪ್ರಾರಂಭದ ಸಂಜೀವ್ ಮಠಂದೂರು ಅವರ ಎಲೆಕ್ಷನ್ ಇರ್ಬೋದು, ಅದಕ್ಕಿಂತ ಮೊದಲಿನ ಚುನಾವಣೆಗಳಿರ್ಬೋದು, ಶಕುಂತಲಾ ಶೆಟ್ಟಿಯವರು ವಿನ್ನಾದಂಥ ಎಲೆಕ್ಷನ್, ಸಂಜೀವ್ ಮಠಂದೂರವರು ಆಗ ಅಭ್ಯರ್ಥಿಯಾಗಿ ಸೋತಿದ್ರು. ಅದಾದ ನಂತರ ಸಂಜೀವ್ ಮಠಂದೂರು ಗೆಲುವನ್ನು ಕಂಡಂಥ ಚುನಾವಣೆ ಇರ್ಬೋದು. ಆ ಸಂದರ್ಭದಲ್ಲೂ ತಮ್ಮ ಹೆಸರು ಬಂತು. ಅದ ಆ ಸಂದರ್ಭದ ಅದಾದ ನಂತರ ತಮ್ಮ ಜೊತೆಗೆ ಸಹಜವಾಗಿ ಬಿ ಜೆ ಪಿಯಲ್ಲಿ ಆಗ ಇವತ್ತಿನ ಕಾಂಗ್ರೆಸ್ನ ಎಮ್ ಎಲ್ ಎ ಆಗಿರ್ತ ಅಶೋಕ್ ರೈ ಅವರು ಕೂಡ ಬಿ ಜೆ ಪಿಯಲ್ಲಿ ಇದ್ದಂಥ ಸಂದರ್ಭ, ಅವರ ಹೆಸರು, ತಮ್ಮ ಹೆಸರು. ಅದಾದ ನಂತರ ಕಳೆದ ಬಾರಿ ಚುನಾವಣೆಯಲ್ಲಿ ಸೋತಂಥ ಪಕ್ಷೇತರಾಗಿ ನಿಂತಂಥ ಅರುಣ್ ಪುತ್ತಿಲ ಅವರ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಅವರು ಕೂಡ ಆಕಾಂಕ್ಷಿಯಾಗಿದ್ದರು ಎಮ್ ಎಲ್ ಎ ಸ್ಥಾನದ. ಬಿ ಜೆ ಪಿಯಿಂದ ಟಿಕೆಟ್ಗಾಗಿ ಎಲ್ಲರೂ ತಾವು ಏನೋ ಒಂದು ಸಮಾನ ದುಃಖಿಗಳು ಅಂತ ಹೇಳ್ಬೋದು. ಯಾಕಂದರೆ ಪ್ರತಿ ಸಂದರ್ಭ ತಮ್ಮ ಮೂರು ಜನರಿಗೆ ಬಿ ಜೆ ಪಿಯಿಂದ ಟಿಕೆಟ್ ಸಿಗಲಿಲ್ಲ. ಅವರು ಒಬ್ಬೊಬ್ಬರು ಒಂದೊಂದು ಆಯ್ಕೆಯನ್ನು ಮಾಡಿಕೊಂಡ್ರು. ಒಬ್ಬರು ಕಾಂಗ್ರೆಸ್ಸನ್ನು ಆಯ್ಕೆ ಮಾಡಿಕೊಂಡ್ರು, ಇನ್ನೊಬ್ಬರು ಕಳೆದ ಚುನಾವಣೆಯಲ್ಲಿ ಪಕ್ಷೇತರಾಗಿ ನಿಂತರು. ಆದರೆ ತಮಗೆ ಎಲ್ಲೂ ಅನಿಸ್ಲಿಲ್ವಾ, ಪಾರ್ಟಿಯನ್ನು ಬಿಟ್ಟು ನಾನು ಹೋಗಬೇಕು, ನನಗೆ ಸಾಕಾಯಿತು ಈ ಪಾರ್ಟಿ, ಇಷ್ಟು ಕೆಲಸ ಮಾಡಿದ್ದೇನೆ, ಇಷ್ಟು ದುಡಿದಿದ್ದೇನೆ, ನನಗೆ ಟಿಕೆಟ್ ಸಿಗಲಿಲ್ಲ. ಆ ಆ ಸಂದರ್ಭದಲ್ಲಿ ತಮ್ಮ ಮನಸ್ಸಿನಲ್ಲಿ ಏನು ಬಂತು?
ಪಕ್ಷದ ಯುವ ಮೋರ್ಚಾದ ಜವಾಬ್ದಾರಿ ಇರಬೇಕಾದ್ರೆ ಅಥವಾ ಸಂಘಟನೆ ಜವಾಬ್ದಾರಿ ಇರಬೇಕಾದ್ರೆ ಪ್ರಾರಂಭದಲ್ಲಿ ನಾನು ಮನಸ್ಸಲ್ಲಿರುವಂಥದ್ದು ಶ್ಯಾಮಪ್ರಸಾದ್ ಮುಖರ್ಜಿಯವರು. ಈ ಪಕ್ಷ ಪ್ರಾರಂಭವಾದ್ದೇ ಬಲಿ ತ್ಯಾಗ ಬಲಿದಾನದಿಂದ. ಏನು ಈ ದೇಶದ ಅಖಂಡತೆಗೆ ಧಕ್ಕೆಯಾದಾಗ ಶ್ಯಾಮಪ್ರಸಾದ್ ಮುಖರ್ಜಿಯವರು ಏಕ್ ದೇಶ್ ಮೇ ದೋ ಪ್ರಧಾನ್ ದೋ ನಿಶಾನ್ ದೋ ವಿಧಾನ ಅಂತ ನಡೆ ನಡೆಯಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರ ಬಲಿದಾನ ಆಯ್ತು ಅಲ್ಲಿ. ಇದಕ್ಕೋಸ್ಕರ ದೇಶದ ಅಖಂಡತೆಗೋಸ್ಕರ ಪ್ರಥಮ ರಾಷ್ಟ್ರೀಯ ಅಧ್ಯಕ್ಷರ ಬಲಿದಾನ ಆಯಿತು. ಅದು ನನ್ನ ಮನಸ್ಸಲ್ಲಿ ಅತ್ಯಂತ ಅಚ್ಚಳಿಯದೆ ಉಳಿದ, ಅಂದರೆ ಮನಸ್ಸಲ್ಲಿ ಉಂಟು ನನ್ನದು. ಅದರ ಜೊತೆ ಎರಡನೇ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ಶಾ ದೀನ್ ದಯಾಳ್ ಉಪಾಧ್ಯಾಯರು ಅವರದ್ದು ಕೂಡ ಬಲಿದಾನ ಆಯಿತು. ನಾನು ಅನ್ನೋದು ಈ ಥರ ಸಾವಿರಾರು ಜನರ ಬಲಿದಾನ ಆಗಿದೆ ಈ ಪಕ್ಷಕ್ಕೋಸ್ಕರ. ಪಕ್ಷ ಇದ್ದರೆ ಮಾತ್ರ ಕಿಶೋರ್ ಕುಮಾರ್ ಪುತ್ತೂರು, ಪಕ್ಷ ಇದ್ದರೆ ಮಾತ್ರ ಕಿಶೋರ್, ಇಲ್ಲದ್ರೆ ನಾನು ಏನೂ ಅಲ್ಲ, ನಗಣ್ಯ, ಶೂನ್ಯ ಇಲ್ಲಿ. ಬಜರಂಗ ದಳದ ವಿಭಾಗ ಸಂಘ ಸಂಚ ವಿಭಾಗ ಸಹ ಸಂಚಾಲಕ ಆಗಿರಬೇಕಾದ್ರೆ ತುಂಬ ಕೆಲಸವನ್ನು ಮಾಡಿದ್ದೇನೆ. ಮಾಡಬೇಕಾದ್ರೆ ಆ ಜವಾಬ್ದಾರಿಯನ್ನು ಕೊಟ್ಟದ್ದು ಸಂಘದ ಪಕ್ಷದ ಹಿರಿಯರು, ಸಂಘಟನೆ ಹಿರಿಯರು. ನಾನನ್ನೋದು ಆ ಸಂದರ್ಭದಲ್ಲಿ ನನಗೆ ಹೆಸರು ಕಿಶೋರ್ ಅನ್ನುವಂಥ ಹೆಸರು ಬರಬೇಕಾದ್ರೆ ಈ ಸಂಘಟನೆ ಕಾರಣ. ಈಗ ಬಿ ಜೆ ಪಿಯಲ್ಲಿ ಎರಡು ಬಾರಿ ಜಿಲ್ಲಾಧ್ಯಕ್ಷ ಮಾಡಿದ ಕಾರಣಕ್ಕೋಸ್ಕರ ಕಿಶೋರ್ ಯಾರಂತ ಇಡೀ ಸಮಾಜಕ್ಕೆ ಗೊತ್ತಾಯಿತು. ಪಕ್ಷಕ್ಕಿಂತ ನಮ್ಮ ವ್ಯಕ್ತಿ ದೊಡ್ಡದು ಅಲ್ವೇ ಅಲ್ಲ. ಎಲ್ಲಿಯಾದರೂ ಈ ಪಕ್ಷದ ಅಪೇಕ್ಷೆ ಪಡುವಂಥದ್ದು ಸಹಜ. ಎಲ್ಲ ಚುನಾವಣೆಯಲ್ಲಿ ಅಪೇಕ್ಷೆ ಸಿಕ್ಕಿದರೆ ನಾವು ಹೀಗೆ ಇರೋದಕ್ಕಿಂತ ಶಾಸಕನಾದರೆ, ಚುನಾಯಿತ ಪ್ರತಿನಿಧಿ ಆದರೆ, ಜನರ ಕಷ್ಟಕ್ಕೆ ಈಗ ಕಾರ್ಯಕರ್ತರ ಸಂಘಟನೆ ಬಜರಂಗದಳ ಕಾರ್ಯಕರ್ತರ ಏನೋ ಕೇಸಾಯಿತು, ಸ್ಟೇಷನ್ಗೆ ಹೋಗಿ ಒಳಗಡೆ ಹೋಗಿ ನುಗ್ಗಿ ಮಾತಾಡಲಿಕ್ಕೆ ಆಗತ್ತೆ. ಅದು ಅಪೇಕ್ಷೆ ಪಡೋದು ಕಾರ್ಯಕರ್ತರಿಗೋಸ್ಕರ. ಸಿಗಲಿಲ್ಲ ಅಂದ ತಕ್ಷಣ ಈ ಪ ಪಕ್ಷವನ್ನು ತಾಯಿ ಅಂತ ನಾವು ಸ್ವೀಕಾರ ಮಾಡಿದ ನಂತರ ತಾಯಿಗೆ ದ್ರೋಹ ದ್ರೋಹ ಮಾಡೋ ವಿಚಾರಣೆ ಇಲ್ಲ. ಆ ತಾವರೆ ಆ ಚಿತ್ರವನ್ನು ನೋಡಿದಾಗ ದೇವರು ಕಾಣ್ತಾರೆ, ಸಾಕ್ಷಾತ್ ಲಕ್ಷ್ಮಿ ಕಾಣ್ತಾರೆ ನಮಗೆ. ಅದಕ್ಕೋಸ್ಕರ ಸ್ಥಾನಮಾನಕ್ಕೆ ಅಂತ ಇವತ್ತಿನ ತನಕ ಅಪೇಕ್ಷೆ ಪಟ್ಟಿರ್ಬೋದು. ಆದರೆ ಅದು ಆದ ನಂತರ ನನಗೆ ನಿರಾಶೆ ಅಂತ ಆಗಲಿಲ್ಲ. ಯಾಕಂದರೆ ಪಕ್ಷದ್ರೋಹ ಮಾಡುವ ವಿಚಾರಣೆ ಇಲ್ಲ. ಯಾಕಂದರೆ ತಂದೆ ಅದನ್ನು ಕಲಿಸಿಕೊಟ್ಟಿದ್ದಾರೆ ಮತ್ತು ಭಗವದ್ಧ್ವಜ ಅದನ್ನು ಕಲಿಸಿಕೊಟ್ಟಿದೆ.
ಎಸ್, ಇದರ ಜೊತೆಗೆ ಈಗ ಎಂ ಎಲ್ ಸಿ ಚುನಾವಣೆಯಲ್ಲಿ ತಮಗೆ ಇವತ್ತು ಟಿಕೆಟ್ ಸಿಕ್ಕಿದೆ. ದಕ್ಷಿಣ ಕನ್ನಡದಲ್ಲಿ ಕಿಶೋರ್ ಅವರ ಬಗ್ಗೆ ಎಲ್ಲರೂ ಚಿರಪರಿಚಿತರು ನಾವು ತಿಳಿದ ಹಾಗೆ. ಇವತ್ತು ಈ ಚುನಾವಣೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಎರಡೂ ಭಾಗಗಳನ್ನು ಸೇರಿಸಿಕೊಳ್ತದೆ. ತಾವು ಉಡುಪಿಯಲ್ಲಿ ಎಷ್ಟು ಸಮರ್ಥರು ಅಂತ?
ಉಡುಪಿ ಸುನಿಲಣ್ಣ ಸುನಿಲ್ ಕುಮಾರ್ ಅವರ ಪ್ರಾರಂಭದ ಚುನಾವಣೆಯಲ್ಲಿ ನಾವು ತುಂಬ ಜನ ಇಲ್ಲಿಂದ ಹೋಗಿದ್ದೆವು. ಯಾಕಂದರೆ ಆಗ ನನಗೆ ಬಜರಂಗದಳ ಜವಾಬ್ದಾರಿ ಇತ್ತು. ಅವರು ನಾನು ಜೊತೆ ಜೊತೆಗೆ ಕೆಲಸ ಮಾಡಿದ ಸಂಘಟನೆಯಲ್ಲಿ. ಆಮೇಲೆ ಅವರ ಅವರ ಕಾರ್ಕಳ ಚುನಾವಣೆ ಜೊತೆಗೆ ಬೈ ಎಲೆಕ್ಷನಲ್ಲಿ ಅವರು ಎಂ ಪಿ ಚುನಾವಣೆ ನಿಂತಿದ್ದರು. ಆ ಭಾಗದಲ್ಲಿ ತುಂಬ ಕೆಲಸ ಮಾಡಿದ್ದೇನೆ. ಅದಷ್ಟು ಅದಲ್ಲದೆ ಬಜರಂಗದಳದ ವಿಭಾಗ ಸಹ ಸಂಚಾಲಕ ಅಂದ ತಕ್ಷಣ ಅಂತಂದರೆ ಕುಂದಾಪುರದಿಂದ ಕಾಸರಗೋಡು, ಮಂಗಳೂರಿಂದ ಮಡಿಕೇರಿ ತನಕ ಬರುತ್ತೆ ನಮ್ಮ ಜ್ಯೂರಿಡಿಕ್ಷನ್. ಆ ಸಂದರ್ಭ ಎಲ್ಲ ಕಡೆ ಪ್ರವಾಸ ಮಾಡಿದ್ದೇನೆ, ಪ್ರತಿಯೊಂದು ತಾಲೂಕಿಗೆ ಪ್ರವಾಸ ಮಾಡಿದ್ದೇನೆ. ಕಾರ್ಯಕರ್ತರ ಎಲ್ಲ ಮನಸ್ಸಿನ ಮನದಾಳದ ನೋವೆಲ್ಲ ಗೊತ್ತುಂಟು. ಅದಕ್ಕೋಸ್ಕರ ಉಡುಪಿಯಲ್ಲಿ ನಾನು ಅನ್ನೋದು ಉದಯ್ ಕುಮಾರ್ ಶೆಟ್ಟಿ ಇರ್ಬೋದು, ಕುಯಿಲಾಡಿ ಸುರೇಶ್ ನಾಯ್ಕರು ಇರ್ಬೋದು, ಪ್ರಮೋದ್ ಮಧ್ವರಾಜ್ ಇರ್ಬೋದು, ಇಲ್ಲಿ ಸತೀಶ್ ಕುಂಪಲ್ ಇರ್ಬೋದು, ತುಂಬ ಜನರ ಹೆಸರು ಮುಂಚಿನಲ್ಲಿತ್ತು. ಅವರೆಲ್ಲರೂ ನನಗಿಂತ ತುಂಬ ಶಕ್ತರು. ಮಟ್ಟ ರತ್ನಾಕರ್ ಹೆಗ್ಡೆ ಇರ್ಬೋದು, ಇನ್ನೊಂದು ಹತ್ತು ಹೆಸರಿತ್ತು. ಅವರೆಲ್ಲರೂ ನನಗಿಂತ ಹಿರಿಯರು, ಅನುಭವಸ್ಥರು, ಅಷ್ಟೇ ನನಗಿಂತ ಜಾಸ್ತಿ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಶಕ್ತಿ ಇರುವಂಥವ್ರು. ಅವರಿಗೂ ಕೂಡ ಈ ತಾಯಿ ಭಾರತಾಂಬೆಯ ಕೆಲಸ ಮಾಡಿ ತುಂಬ ಇಚ್ಛಾಶಕ್ತಿ ಉಂಟು. ಆ ಎಲ್ಲರಲ್ಲಿ ಎಲ್ಲರನ್ನ ಎಲ್ಲರ ಮಧ್ಯದಲ್ಲಿ ನನ್ನ ಕಿರಿ ವಯಸ್ಸಿನವನಿಗೆ ಆ ಸಂಘಟನೆಯಲ್ಲಿ ಕೆಲಸ ಮಾಡಿದ ಕಾರಣಕ್ಕೋಸ್ಕರ, ಪಕ್ಷನಿಷ್ಠೆಗೋಸ್ಕರ ನನಗೆ ಕೊಟ್ಟಿದ್ದಾರೆ. ಅವರು ಕೂಡ ಪಕ್ಷನಿಷ್ಠರೇ. ಆದರೆ ಇಲ್ಲಿ ಇನ್ನೊಂದೆಂಥ ವಿಚಾರ ಅಂದರೆ, ನಮ್ಮದು ಭಂಡಾರಿ ಕಮ್ಯುನಿಟಿ, ಸವಿತಾ ಸಮಾಜ, ಕಚ್ಚೂರು ನಾಗೇಶ್ವರ ದೇವರು ನಮ್ಮ ದೇವರು. ತುಂಬ ಕಡಿಮೆ ಸಂಖ್ಯೆಯಲ್ಲಿ ಇರುವವರು ನಾವು. ಆದರೆ ಈ ವಿಚಾರ ಅಂದರೆ ಬಿ ಜೆ ಪಿ ಸಣ್ಣ ಸಂಖ್ಯೆಯಲ್ಲಿ ನಮಗೆ ಈ ಜಡ. ಅದ್ರ ಜೊತೆಗೆ ಇಲ್ಲಿ ಬಿ ಜೆ ಪಿಯಲ್ಲಿ ಶ್ರೀಮಂತರಿಗೆ ಮನೆ ಹಾಕುವ ವಿಚಾರಣೆ ಇಲ್ಲ, ಅರ್ಹತೆಗೆ ತಕ್ಕಂತೆ ಇದು ಮಾಡುವಂಥದ್ದು. ಅದಕ್ಕೆ ಎಲ್ಲರ ಮಧ್ಯದಲ್ಲಿ ಒಬ್ಬ ಬಡ ಕುಟುಂಬದಿಂದ ಬಂದಂಥ ನನಗೆ ಸೀಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವರು ಎಲ್ಲರೂ ಖುಷಿ ಪಟ್ಟು, ಯಾರೆಲ್ಲ ಅಪೇಕ್ಷಿತರಿದ್ದರು ಅವರೆಲ್ಲ ಖುಷಿ ಪಟ್ಟಿದ್ದಾರೆ, ಅವರೆಲ್ಲರೂ ಆಶೀರ್ವಾದ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಎಲ್ಲರೂ ಬಂದಿದ್ದರು. ನಾನು ವಿನ್ನಾದ ನಂತರ ಕೂಡ ಅವರೆಲ್ಲರ ಮಾರ್ಗದರ್ಶನದಲ್ಲಿ ಮುಂದಕ್ಕೆ ಹೋಗ್ತೇನೆ, ಕೆಲಸ ಮಾಡ್ತೇನೆ.
ಎಸ್, ಈಗ ಈ ಚುನಾವಣೆ ಇದು ಏನು ಚುನಾಯಿತ ಪ್ರತಿನಿಧಿಗಳಿಂದ ತಾವು ಆಯ್ಕೆ ಪಡ್ ಮಾಡಲ್ ಪಡುವಂಥದ್ದು. ಸೊ ಸಹಜವಾಗಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಇದು ಬಿಜೆಪಿಯ ಹಿಂದುತ್ವದ ಭದ್ರಕೋಟೆ, ಇದು ಅದರಲ್ಲಿ ಯಾವುದೇ ಸಂದೇಹಗಳಿಲ್ಲ. ಈಗ ಆಯ್ಕೆಯಾದಂಥ ಯಾರ್ಯಾರು ಜನಪ್ರತಿನಿಧಿಗಳ ಭಾಜಪದಲ್ಲೇ ಸಹಜವಾಗಿ ಹೆಚ್ಚಾಗಿರುವಂಥದ್ದು. ಒಂದು ಹಂತದಲ್ಲಿ ತಮ್ಮ ಗೆಲುವು ಈಗಾಗಲೇ ಘೋಷಣೆ ಆಯಿತು ಅಂದಲ್ಲಿಗೆ ತಮ್ಮ ಗೆಲುವು ಆಗಿದೆ ಅಂತ ಅನಿಸ್ತದೆ. ಆದರೂ ಯಾವ ರೀತಿಯಾಗಿ ತಾವು ಆ ಪಂಚಾಯತ್ ಸದಸ್ಯರನ್ನ ಅಥವಾ ಯಾರ್ಯಾರಿಗೆ ಚುನಾವಣೆಯಲ್ಲಿ ಯಾರು ಮತದಾರರಿದ್ದಾರೆ ಅವರನ್ನ ಯಾವ ರೀತಿಯಾಗಿ ಸಂಪರ್ಕ ಮಾಡುವಂಥ ಕೆಲಸ ಮತ್ತು ಅವರಿಂದ ಅವರನ್ನು ಅವರು ತಮಗೆ ಮತ ಹಾಕುವಾಗೆ ಯಾವ ರೀತಿ ಅವರಿಗೆ ಏನು ಆಶ್ವಾಸನೆಗಳನ್ನು ಕೊಡಲಿಕ್ಕೆ ತಾವು ಇಚ್ಛೆ ಪಡ್ತೀರಿ?
ನೋಡಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಈಗ ಆ, ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್, ಸಿಟಿ ಕಾರ್ಪೊರೇಷನ್ ಇರ್ಬೋದು, ನಗರಸಭೆ ಇರ್ಬೋದು. ನಾನು ಅನ್ನೋದು ಆ ಅವರ ಸಮಸ್ಯೆ ನನಗೆ ಈಗಾಗಲೇ ಗೊತ್ತು. ಯಾಕಂದರೆ ನಾನು ಅವ್ರ ಜೊತೆ ತುಂಬ ಒಡನಾಟದಲ್ಲಿ ಇದ್ದೇನೆ ನಾನು ಒಂದು. ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಬೇಡ ಅಂತ ಜನರಿಗೆ ಆಗಿ ಆಗಿ ಆಗಿದೆ ಈಗಾಗಲೇ. ಈಗ ನಮ್ಮ ಜಿಲ್ಲೆ ನೀವು ಅಂದಾಗೆ ಹಿಂದುತ್ವದ ಭದ್ರಕೋಟೆ ಜೊತೆಗೆ ಇಲ್ಲಿ ಯಾವುದೇ ಆಮಿಷ ಇದಕ್ಕೆ ಜನ ಇದಾಗಲಿಲ್ಲ. ಇಷ್ಟು ಗ್ಯಾರಂಟಿಗಳನ್ನು ಕೊಟ್ಟು ಜನರನ್ನು ದಾರಿ ತಪ್ಪಿಸುವ ಕೆಲಸವನ್ನು ಸಿದ್ದರಾಮಯ್ಯ ನೇತೃತ್ವ ಮಾಡಿದರು. ಅದಾದ ನಂತರ ಅಷ್ಟು ಭರವಸೆಯನ್ನು ಕೊಟ್ಟು ಇಡೀ ಸರ್ಕಾರದ ಖಜಾನೆ ಖಾಲಿಯಾಗಿ ಯಾವುದೇ ರೀತಿ ಅನುದಾನ ಸರ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ನಾವೆಲ್ಲರೂ ಎನಿಸಿದ್ವಿ, ಬಿ ಜೆ ಪಿ ಆದರೂ ಕೂಡ ನಾವು ಎನಿಸಿದ್ವಿ ಸಿದ್ದರಾಮಯ್ಯ ಒಂದು ಅವರು ಸಿದ್ದರಾಮಯ್ಯನವರು ಒಂದು ಉತ್ತಮ ಆಡಳಿತ ಕೊಡ್ಬೋದು ಅಂತ. ಅದನ್ನೆಲ್ಲವನ್ನ ಅದನ್ನು ನುಚ್ಚುನೂರು ಮಾಡಿದ್ದಾರೆ. ಕರ್ನಾಟಕದ ಜನತೆಗೆ ದ್ರೋಹ ಮಾಡಿದ್ದಾರೆ. ಈ ಮೂಡಾ ಸೈಟಲ್ಲಿ ನಿಮಗೆ ಇರ್ಬೋದು ಸುಮಾರು ನಾಲ್ಕು ಸಾವಿರ ಅಷ್ಟು ಹದಿನಾಲ್ಕು ಸೈಟ್ಗಳನ್ನು ವಂಚನೆ ಮಾಡುವ ಮುಖಾಂತರ, ವಾಲ್ಮೀಕಿ ನಿಗಮದಲ್ಲಿ ಇರ್ತಕ್ಕಂಥ ಏನು ವಾಲ್ಮೀಕಿ ನಿಗಮದಲ್ಲಿ ಬಂದ ಸುಮಾರು ನೂರ ಎಂಬತ್ತೇಳು ಕೋಟಿಯನ್ನು ಅದನ್ನು ಕೂಡ ನೇರವಾಗಿ ಬ್ಯಾಂಕ್ ಅಕೌಂಟಿಗೆ ಹಾಕುವ ಮುಖಾಂತರ, ಚುನಾವಣೆಗೆ ಬಳಸುವ ಮುಖಾಂತರ ರಾಜ್ಯದ ಜನತೆಗೆ ದ್ರೋಹ ಮಾಡಿದ್ದಾರೆ. ನಾನು ಅನ್ನೋದು ಈಗ ಕಾಂಗ್ರೆಸ್ ಬೆಂಬಲಿತ ಪಂಚಾಯತ್ ಸದಸ್ಯರಿದ್ದರೂ ಕೂಡ ಅವರಿಗೂ ಕೂಡ B J B J P ಬರಬೇಕಂತಾಗಿದೆ. ಅಷ್ಟೇ ಅಲ್ಲ, ನಾನು ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಾನು ಪ್ರಾರ್ಥನೆ, ಅವರನ್ನು ನಾನು ಪ್ರತಿನಿಧಿಸಬೇಕು. ನಾನು ಅವರ ಎಲ್ಲ ಸಮಸ್ಯೆಗೆ, ಆ ಪಂಚಾಯತ್ನ ಆ ಗ್ರಾಮದ ಸಮಸ್ಯೆಗೆ ಅವರ ಜೊತೆಗೆ ನಿಂತ್ಕೊಂಡು ಕೆಲಸ ಮಾಡ್ತೇನೆ. ನೀರು ಇರ್ಬೋದು, ಸ್ವಚ್ಛತೆ ಇರ್ಬೋದು, ವಸತಿ ಇರ್ಬೋದು, ಎಲ್ಲದಕ್ಕೂ ನಾನು ಧ್ವನಿಗೂಡಿಸುವ ಧ್ವನಿ, ಜೋರು ಧ್ವನಿಯಲ್ಲಿ ಮಾತಾಡ್ಬೋದು ನನಗೆ ವಿಧಾನ ಪರಿಷತ್ತಲ್ಲಿ. ಅದ್ರ ಜೊತೆಗೆ ಅವರಿಗೆ ದಿನ ರಾತ್ರಿ ಅವರ ಜೊತೆ ಕೆಲ ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡಿ ಪ್ರತಿ ಪಂಚಾಯತ್ನ ಅಭಿವೃದ್ಧಿಗೆ ನಾನೊಂದು ಕಾರಣೀಭೂತನಾಗ್ಬೋದು ಅನ್ನೋಂಥ ವಿಚಾರವನ್ನು ಆ ಈ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಚುನಾಯಿತ ಪ್ರತಿನಿಧಿಗಳಲ್ಲಿ, ಪಂಚಾಯತ್ ಸದಸ್ಯರ ಹತ್ರ ಎಲ್ಲರ ಹತ್ರ ನಾನು ಪ್ರಾರ್ಥನೆ ಮಾಡ್ತೇನೆ. ನನ್ನನ್ನು ನೀವು ಆರಿಸಬೇಕು, ಅತ್ಯಂತ ಹೆಚ್ಚಿನ ಬಹುಮತ ಆರಿಸಬೇಕು. ಆಗ ನಾನು ನಿಮ್ಮ ಧ್ವನಿಯಾಗಿ ಮಾತಾಡ್ಬೋದು. ನೀವೆಲ್ಲರೂ ಪ್ರತಿಯೊಬ್ಬರು ಕೂಡ ನನ್ನನ್ನು ಅತ್ಯಂತ ಹೆಚ್ಚಿನ ಬಹುಮತದಿಂದ ವಿಜಯಿಯಾಗಿ ಕೆಲಸ ಮಾಡಿದರೆ ನಾನು ಅದರ ನಂತರ ನನ್ನ ಕೆಲಸವನ್ನು ಮಾಡ್ಬೋದು.
ಎಸ್, ಕಡೆಯದಾಗಿ ಇವತ್ತು ತಮ್ಮ ಆಯ್ಕೆಯಲ್ಲಿ ಯಾಕೆ ಅಂತ ಕೇಳಿದರೆ, ಪಕ್ಷ ಸಂಘಟನೆ ಸಹಜವಾಗಿ ಎದುರು ನಿಂತಿದ್ರು ಕೂಡ ಎಲ್ಲ ಒಂದು ಕಡೆ ಎಲ್ಲ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು ಆರ್ ಎಸ್ ಎಸ್ನ ಹಿರಿಯರ ಕೃಪಾ ಕಟಾಕ್ಷ ಕಿಶೋರ್ ಅವರ ಮೇಲೆ ಹಿಂದಿನಿಂದಲೂ ಇದೆ. ಆ ಕಾರಣಕ್ಕಾಗಿ ಕಿಶೋರ್ ಅವರು ಪ್ರತಿ ಹಂತದಲ್ಲೂ ಸ್ಟೆಪ್ ಬೈ ಸ್ಟೆಪ್ ಮೇಲೆ ಬರ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಕಿಶೋರ್ ಅವರು ಈ ಸಂದರ್ಭದಲ್ಲಿ ಇದನ್ನು ಒಪ್ಪಿಕೊಳ್ತೀರಾ ಇಲ್ವಾ?
ಸಂಘ, ರಾಜಕೀಯ ಕ್ಷೇತ್ರ ಸಂಘ ಯಾವುದೇ ರೀತಿ ತಲೆ ಹಾಕೋದಿಲ್ಲ. ನಾವು ಎಲ್ಲಿಯಾದರೂ ರಾಜಕೀಯ ಕ್ಷೇತ್ರದಲ್ಲಿ ದಾರಿ ತಪ್ಪಿದಾಗ ನಮಗೆ ಮಾತೃಸ್ಥಾನದಲ್ಲಿ ನಿಂತ್ಕೊಂಡು ನಮಗೆ ದಾರಿದೀಪವಾಗಿ ಮಾಡುವಂಥ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೇರೆ ಬೇರೆ ರೆಂಬೆ ಕೊಂಬೆಗಳಾಗಿ ನಾವಿರುವಂಥದ್ದು ಪರಿವಾರ ಸಂಘಟನೆ. ನಾನನ್ನೋದು ಸಂಘದ ಹಿರಿಯರು ಅಂತಲ್ಲ, ಇಡೀ ಪರಿವಾರದ ಹಿರಿಯರು ಇದನ್ನು ಗಮನಿಸ್ತಾ ಇರ್ತಾರೆ.
ಈ ಸಲ ಭಗವಂತನ ಕೃಪೆಯಿಂದ, ಎಲ್ಲ ಹಿರಿಯರ ಕೃಪೆಯಿಂದ, ಇಲ್ಲಿರ್ತಕ್ಕಂಥ ದಕ್ಷಿಣ ಕನ್ನಡ, ಉಡುಪಿ ಎಲ್ಲ ಶಾಸಕರ ಒಂದು ಪ್ರೀತಿಯಿಂದ, ಎರಡು ಸಂಸದರ ಪ್ರೀತಿಯಿಂದ, ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದ ನಮ್ಮ ಎರಡು ಜಿಲ್ಲಾ ಅಧ್ಯಕ್ಷರ ಒಂದು ಆಶೀರ್ವಾದದಿಂದ, ರಾಜ್ಯದ ನಾಯಕರ ಆಶೀರ್ವಾದದಿಂದ, ರಾಜ್ಯದ ನಾಯಕರಾದಂಥ ಬಿ ವೈ ವಿಜಯೇಂದ್ರ ಅವರ ಆಶೀರ್ವಾದದಿಂದ, ರಾಷ್ಟ್ರೀಯ ನಾಯಕರ ಆಶೀರ್ವಾದದಿಂದ ನನಗೆ ಈ ಸೀಟನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನೂ ಮುಂದಕ್ಕೆ ಈ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಿದರೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಲಿಕ್ಕೆ ಹಿರಿಯರು ಇರ್ತಾರೆ. ಅದಕ್ಕೋಸ್ಕರ ಆ ಒಂದು ಮನಸ್ಸಲ್ಲಿ ಅದನ್ನು ಸಂಕಲ್ಪವನ್ನು ಇಟ್ಕೊಂಡು ಕೆಲಸ ಮಾಡ್ತೇನೆ. ಈ ಕಾರಣಕ್ಕೋಸ್ಕರ ಸಂಘ ಮತ್ತು ರಾಜಕೀಯ ಬೇರೆ ಬೇರೆ. ಸಂಘದವರು ಮಾರ್ಗದರ್ಶನ ಮಾಡ್ತಾರೆ ಬಿಟ್ಟರೆ ಸೀಟ ಇದರಲ್ಲಿ ಅವರು ಯಾವುದೂ ತಲೆ ಹಾಕೋದಿಲ್ಲ.
ಎಸ್, ಕೊನೆಯದಾಗಿ ವೀಕ್ಷಕರಿಗೆ ಮತ್ತು ತಮ್ಮ ಯಾರು ಕಾರ್ಯಕರ್ತ ಬಂಧುಗಳಿದ್ದಾರೆ ಸಮಾಜಕ್ಕೆ ಏನು ಹೆಚ್ಚ ಸಂದೇಶ ಕೊಡಲಿಕ್ಕೆ ಇಚ್ಛೆ ಪಡ್ತೀರಿ?
ತುಂಬ ಸಮಯದ ಅಪೇಕ್ಷೆ ಇತ್ತು ಕಾರ್ಯಕರ್ತರಿಗೆ. ನಾನು ಕಾರ್ಯಕರ್ತರ ಧ್ವನಿಯಾಗಿ ಕೆಲಸ ಮಾಡ್ತೇನೆ. ಎಲ್ಲಿ ಕೂಡ ದಾರಿ ತಪ್ಪದೆ ಪ್ರತಿಯೊಬ್ಬ ಕಾರ್ಯಕರ್ತ, ಸಂಘಟನೆಯ ಕೆಲ ಕಾರ್ಯಕರ್ತರಿಗೆ ಕಷ್ಟ ಆದಾಗ ಅವರ ಜೊತೆ ನಿಂತ್ಕೊಂಡು ಕೆಲಸ ಮಾಡಬೇಕನ್ನುವಂಥ ತುಂಬ ಇಚ್ಛಾಶಕ್ತಿ ನನ್ನ ಹತ್ರ ಉಂಟು. ಎಲ್ಲ ಕಾರ್ಯಕರ್ತರು ಕೆಲವು ಸಲ ಫೋನ್ ತೆಗೆದು ತೆಗೆದು ಸ್ಪಂದಿಸಲಿಕ್ಕೆ ಆಗೋದಿಲ್ಲ. ತುಂಬ ನಿನ್ನೆ ಮೊನ್ನೆ ಸಿಕ್ಕಾಪಟ್ಟೆ ಫೋನ್ ಬಂದಿದೆ ನಮ್ಮ ಅಭ್ಯರ್ಥಿ ಘೋಷಣೆ ಆದ ನಂತರ. ಯಾರೂ ಬೇಸರ ಮಾಡದೆ ಕಾರ್ಯಕರ್ತರು ನಿಮ್ಮ ಧ್ವನಿಯಾಗಿ ನಾನು ನಿಲ್ತೇನೆ. ಅದಕ್ಕೋಸ್ಕರ ಸಮಯದ ಅಭಾವ ಇರುವ ಕಾರಣಕ್ಕೋಸ್ಕರ ಎಲ್ರಿಗೂ ಫೋನಲ್ಲಿ ಸ್ಪಂದನೆ ಮಾಡಲಿಕ್ಕೆ ಆಗದ ಕಾರಣಕ್ಕೋಸ್ಕರ ತಮ್ಮ ಮಾಧ್ಯಮದ ಮುಖಾಂತರ ಅವರ ಕ್ಷಮೆ ಕೇಳ್ತೇನೆ. ಬಟ್ ನಿತ್ಯ ನಿರಂತರ ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯಕರ್ತರ ಜೊತೆ ಅವರ ಸಮ್ ಸಮಸ್ಯೆಗೆ ನಾನು ಸ್ಪಂದಿಸ್ತೇನೆ.
ಎಸ್, ಧನ್ಯವಾದಗಳು ಕಿಶೋರ್ ಕುಮಾರ್ ಅವರೇ. ಇದೇ ರೀತಿ ತಮ್ಮ ಸಮಾಜಮುಖಿಯಾದ ಕಾರ್ಯಗಳು ಮುಂದುವರಿಯಲಿ ಮತ್ತು ಈ ಚುನಾವಣೆಯಲ್ಲಿ ತಾವು ವಿಜಯಶಾಲಿ ಆಗಲಿ ಅಂತ ನಾವು ಕೂಡ ಆಶಿಸ್ತೇವೆ.
Thank thank thank
S, ಇದಿಷ್ಟು ಕಿಶೋರ್ ಕುಮಾರ್ ಅವರ ಮಾತುಗಳು. ಯಾಕೆ ಅಂತ ಕೇಳಿದರೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನುವಂಥ ಸುಂದರವಾದ ಮಾತನ್ನು ಅವರು ಹೇಳಿದ್ದಾರೆ. ಸೊ ಈ ಚುನಾವಣೆಯಲ್ಲಿ ಅವರು ಕೂಡ ವಿಜಯ ಆಗ್ತಾರೆ ಅನ್ನುವಂಥ ನಂಬೋಣ ನಮ್ಮದಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ. ಓವರ್ ನೈಟ್ ಕಿಶೋರ್ ಕುಮಾರ್ ಅವರು ನಾಳೆ ಬೆಳಿಗ್ಗೆ ಅಭ್ಯರ್ಥಿ ಅಂತ ಘೋಷಣೆ ಆಯಿತು.
ಒಬ್ಬ ಕೃಷಿಕನ ಮಗ, ಜನಸಂಘದಿಂದ ತುಂಬ ಸಮಯ ಕೆಲಸ ಮಾಡಿದರು ನನ್ನ ತಂದೆ. ಅವರ ಮನಸ್ಸಲ್ಲಿ ಕೂಡ ಇದ್ದದಂತೆ ಪಕ್ಷ ಅಂದರೆ ತಾಯಿ ಥರ ಕೆಲಸ ಮಾಡಿದರು ಅವರು.
ಕಾಂಗ್ರೆಸ್ ಅನ್ನು ಆಯ್ಕೆ ಮಾಡಿಕೊಟ್ರು, ಇನ್ನೊಬ್ಬರು ಕಳೆದ ಚುನಾವಣೆಯಲ್ಲಿ ಪಕ್ಷೇತರಾಗಿ ನಿಂತರು. ಆದರೆ ತಮಗೆ ಎಲ್ಲೂ ಅನಿಸ್ಲಿಲ್ವಾ, ಪಾರ್ಟಿಯನ್ನು ಬಿಟ್ಟು ನಾನು ಹೋಗಬೇಕು, ನನಗೆ ಸಾಕಾಯಿತು ಈ ಪಾರ್ಟಿ, ಇಷ್ಟು ಕೆಲಸ ಮಾಡಿದ್ದೇನೆ, ಇಷ್ಟು ದುಡಿದಿದ್ದೇನೆ, ನನಗೆ ಟಿಕೆಟ್ ಸಿಗ್ಲಿಲ್ಲ?
ಪಕ್ಷದ ಯುವ ಮೋರ್ಚಾದ ಜವಾಬ್ದಾರಿ ಇರಬೇಕಾದ್ರೆ ಅಥವಾ ಸಂಘಟನೆ ಜವಾಬ್ದಾರಿ ಇರಬೇಕಾದ್ರೆ ಪಕ್ಷ ಇದ್ದರೆ ಮಾತ್ರ ಕಿಶೋರ್ ಕುಮಾರ್ ಪುತ್ತೂರು, ಪಕ್ಷ ಇದ್ದರೆ ಮಾತ್ರ ಕಿಶೋರ್, ಇಲ್ಲಾಂದರೆ ನಾನು ಏನೂ ಅಲ್ಲ, ನಗಣ್ಯ, ಶೂನ್ಯ. ಇಲ್ಲಿ ಪಕ್ಷಕ್ಕಿಂತ ನಾನು ವ್ಯಕ್ತಿ ದೊಡ್ಡದು ಅಲ್ವೇ ಅಲ್ಲ. ಆ ತಾವರೆ ಆ ಚಿತ್ರವನ್ನು ನೋಡಿದಾಗ ದೇವರು ಕಾಣ್ತದೆ.
ಎಲ್ಲ ಒಂದು ಕಡೆ ಎಲ್ಲ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು ಆರ್ ಎಸ್ ಎಸ್ನ ಹಿರಿಯರ ಕೃಪಾಕಟಾಕ್ಷ ಕಿಶೋರ್ ಅವರ ಮೇಲೆ ಹಿಂದಿನಿಂದಲೂ ಇದೆ.
ರಾಜಕೀಯ ಕ್ಷೇತ್ರ ಸಂಘ ಯಾವುದೇ ರೀತಿ ತಲೆ ಹಾಕೋದಿಲ್ಲ. ಸಂಘಟನೆಯ ಕೆಲ ಕಾರ್ಯಕರ್ತರಿಗೆ ಕಷ್ಟ ಆದಾಗ ಅವರ ಜೊತೆ ನಿಂತ್ಕೊಂಡು ಕೆಲಸ ಮಾಡಬೇಕನ್ನುವಂಥ ತುಂಬ ಇಚ್ಛಾಶಕ್ತಿ ಮಾತ್ರ ಉಂಟು. ಬಟ್ ನಿತ್ಯ ನಿರಂತರ ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯಕರ್ತರ ಜೊತೆ ಸಮಸ್ಯೆಗೆ ನಾನು ಸ್ಪಂದಿಸ್ತೇನೆ.
G V Motors Yamaha showroom Uppinangady. ನಮ್ಮಲ್ಲಿ ಎಲ್ಲ ರೀತಿಯ ದ್ವಿಚಕ್ರ ವಾಹನಗಳು ಲಭ್ಯ. ನಮ್ಮ ಪ್ರತಿ ಖರೀದಿಯ ಮೇಲೆ ಹೆಲ್ಮೆಟ್, ರೈನ್ ಕೋಟ್ ಅಥವಾ ಟಿ ಶರ್ಟ್, ಪೆಟ್ರೋಲ್ನಂತಹ ಉತ್ತಮ ಆಕರ್ಷಕ ಉಡುಗೊರೆಗಳು ಖಚಿತ. ಒಂದು ವರ್ಷದವರೆಗೆ ಫ್ರೀ ಸರ್ವಿಸ್, ವಾಹನದ ಮೇಲೆ ವಾರಂಟಿ ಸರ್ವಿಸ್ ಮತ್ತು ವಾರಂಟಿ ಪಾರ್ಟ್ ಲಭ್ಯ. ಪೂರ್ತಿ ಹಣ ಪಾವತಿಸಿದ ವಾಹನಗಳಿಗೆ ವಿಶೇಷ ಆಫರ್. ನಿಮ್ಮ ಹಳೆಯ ವಾಹನ ನೀಡಿ ಹೊಸ ಖರೀದಿಯ ಮೇಲೆ ವಿಶೇಷ ರಿಯಾಯಿತಿಯನ್ನು ಪಡೆಯಿರಿ. ಲೋ ಡೌನ್ ಪೇಮೆಂಟ್, ಇ ಎಂ ಐನಂತಹ ಸುಲಭ ಕಂತುಗಳು ಸೌಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಜಿವಿ ಮೋಟಾರ್ಸ್ ಯಮಹ ಶೋರೂಮ್, ಉಪ್ಪಿನಂಗಡಿ. ನಿಮ್ಮ ಕನಸಿನ ಗಾಡಿಯನ್ನು ನಿಮ್ಮದಾಗಿಸಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.